ಸರ್, ಇಲ್ಲಿ 58ನೇ ವಾರ್ಡಿನ ನಾವು ನಿವಾಸಿಗಳು ಸರ್. 6 ತಿಂಗಳಾಗಿದೆ ನಮ್ಮ ರಸ್ತೆ ಕಾಮಗಾರಿ ಶುರುವಾಗಿ. 6 ತಿಂಗಳಿಂದ ಸರ್ ಇಲ್ಲಿ ರಸ್ತೆ ಆಗಿಲ್ಲ ಸರ್. ಇಲ್ಲಿ ಮಕ್ಕಳುಗಳು ಸರ್, 3 ಸ್ಕೂಲ್ ಇದೆ. ಒಂದು ವಿಶ್ವಮಾನವ ಸ್ಕೂಲು, ಒಂದು ರಾಮಕೃಷ್ಣ ಸ್ಕೂಲು, ಒಂದು ನೃಪತುಂಗ ಸ್ಕೂಲು. ಜೊತೆಗೆ ಸರ್ ಇಲ್ಲಿ ಹಾಸ್ಪಿಟ್ಲ್ ಇದೆ, ಸುಯೋಗ ಹಾಸ್ಪಿಟ್ಲ್ ಇದೆ ಸರ್.
ಟೆಂಪಲ್ ಇದೆ.
ಈ ರೋಡು ಸರ್ ಎಷ್ಟೋ ಅಸ್ತವ್ಯಸ್ತ ಇದೆ. ಮಕ್ಕಳುಗಳು ಸರ್, ಈಗ ಎಕ್ಸಾಮ್ ಟೈಮ್ ಇದೆ ಸರ್, ಎಕ್ಸಾಮ್ ಟೈಮ್ ಇದೆ. ಈಗ ಏನಾಗಿದೆ ಮಕ್ಕಳುಗಳಿಗೆ ಸರ್, ಎಲ್ಲ ಥ್ರೋಟ್ ಇನ್ಫೆಕ್ಷನ್ ಆಗ್ತಾ ಇದೆ. ಥ್ರೋಟ್ ಇನ್ಫೆಕ್ಷನ್ ಆಗಿ ಸರ್ ಹೆವಿ ಧೂಳು. ನೀವು ಸಾಯಂಕಾಲ 4 ಗಂಟೆಗೆ ಬನ್ನಿ, ಬೆಳಗ್ಗೆ 9 ಗಂಟೆಗೆ ಬನ್ನಿ ಸರ್. ಈ ರೋಡಲ್ಲಿ ಕಮ್ಮಿ ಅಂದ್ರೂ 3 ಸ್ಕೂಲಿಂದ ಸರ್ 3000 ಜನ ಮಕ್ಕಳು ಓಡಾಡ್ತಾರೆ ಇಲ್ಲಿ ಡೈಲಿ ಸರ್. ಕಮ್ಮಿ ಅಂದ್ರೆ ಒಂದೊಂದು ಸ್ಕೂಲಲ್ಲಿ ಸರ್ ಹತ್ತತ್ತು ಮಕ್ಕಳು ಥ್ರೋಟ್ ಇನ್ಫೆಕ್ಷನ್ ಆಗಿ ಅವರು ಸ್ಕೂಲ್ ರಜಾ ಹಾಕ್ತಿದ್ದಾರೆ. ಎಕ್ಸಾಮ್ ಟೈಮ್ ಇದೆ, ಅವ್ರ ಲೈಫ್ ಪ್ರಶ್ನೆ. ಈಗ ನಿಮ್ಮ ಬೇಜವಾಬ್ದಾರಿ ಕೆಲಸದಿಂದ ರೋಡ್ ಹಾಕ್ದೇನೆ ಮಕ್ಕಳುಗಳಿಗೆ ಸಮಸ್ಯೆ ಆಗ್ತಿದೆ, ಸ್ಕೂಲ್ಗಳ ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ಅಕ್ಕಪಕ್ಕ ಅಂಗಡಿಗಳಿದೆ, ಅಂಗಡಿಗಳಿಗೆಲ್ಲ ಸಹ ಧೂಳು ಹೋಗ್ತಾ ಇದೆ, ಮನೆಗಳಿದೆ, ಧೂಳು ಹೋಗ್ತಾ ಇದೆ, ಹೋಟ್ಲುಗಳಿದೆ.
ಹೋಟ್ಲು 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 ಬಿಸ್ನೆಸ್ ಆಗ್ತಿಲ್ಲ.
ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ಯಾರಿದ್ದಾರೋ ದಯವಿಟ್ಟು ಮಕ್ಕಳು ಮಖ ನೋಡಿ ಸರ್. ಕೊರೋನಾದಲ್ಲಿ ಮಾಸ್ಕ್ ಹಾಕಿರೋರು ಸರ್ ಇವತ್ತು ಮಾಸ್ಕ್ ಹಾಕ್ತಿದ್ದಾರೆ ಮಕ್ಕಳೆಲ್ಲ. ದಯವಿಟ್ಟು ದಯಮಾಡಿ ಈ ಒಂದು ರಸ್ತೆನ ಸರ್ ದಯವಿಟ್ಟು ನೀವೆಲ್ಲ ಇದನ್ನು ಸರ್ ಪೂರ್ಣಗೊಳಿಸ್ಬೇಕು ಸರ್. ಇದು ಈಗ ಈ ಸಮಸ್ಯೆ ಸರ್ ಮುಂದಕ್ಕೆ ದೊಡ್ಡ ಮಟ್ಟದಲ್ಲಿ ಏನಾರು ಆದರೆ ಸರ್ ನಿಮಗೆಲ್ಲ ಹೇಳ್ತೀನಿ ಕೇಳಿ ಸರ್, ಒಂದು ತುಂಬ ಸಮಸ್ಯೆ ಆಗುತ್ತೆ.
ಧಿಕ್ಕಾರ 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 ನಗರ ಪಾಲಿಕೆ ಅಧಿಕಾರಿಗಳಿಗೆ, ನಗರ ಪಾಲಿಕೆ ಅಧಿಕಾರಿಗಳಿಗೆ.
ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳು ಬಂದು ಇದು ಮಾಡಬೇಕು.
ಬೇಜವಾಬ್ದಾರಿ.